ಬಿಕ್ಲು ಶಿವನ ಕೊಂದಿರುವಂತಹ ಜಗ್ಗನ ರಕ್ತ ಚರಿತ್ರೆ ಕೂಡ ಬಯಲಾಗಿದೆ. ಒಂದಲ್ಲ ಎರಡಲ್ಲ, ಜಗ್ಗನ ಮೇಲೆ ಹದಿನಾರು ಪ್ರಕರಣಗಳು ದಾಖಲಾಗಿದೆ. ಈಗಾಗಲೇ ಹಲವು ಕೃತ್ಯದಲ್ಲಿ ಜಗ್ಗ ಭಾಗಿಯಾಗಿದ್ರು ಕೂಡ ರೌಡಿ ಶೀಟರ್ನ ರದ್ದು ಮಾಡಲಾಗಿತ್ತು. ಬಿಕ್ಲು ಶಿವ ಹತ್ಯೆ ಕೇಸ್ನ ಮೊದಲ ಆರೋಪಿಯೇ ಈ ಜಗದೀಶ್. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಇಂದಿರಾನಗರದಲ್ಲಿ ಮೊದಲ ಕಳ್ಳತನ ಪ್ರಕರಣ ದಾಖಲಾಗುತ್ತೆ. ನಂತರ ತೊಂಬತ್ತೆರಡರಲ್ಲಿ ಎರಡು ರಾಬರಿ ಹಾಗೆ ಕೊಲೆ ಪ್ರಕರಣ ದಾಖಲಾಗುತ್ತೆ. ಎರಡ್ ಸಾವಿರದ ಒಂದರಲ್ಲಿ ಕಿಡ್ನಾಪ್ ಪ್ರಕರಣದಲ್ಲೂ ಕೂಡ ಈತ
ಹಾಸ್ಪಿಟಾಲಿಟಿ ಕ್ಷೇತ್ರದಲ್ಲಿ ಜಾಗತಿಕ ವೃತ್ತಿಯ ಕನಸು ಇದೆಯಾ? ಜಾಗತಿಕ ಅಧ್ಯಯನ ಉದ್ಯೋಗ ಅವಕಾಶಗಳೊಂದಿಗೆ ಭಾರತದ ನಂಬರ್ ಒನ್ ಐಐಎಚ್ಎಂನಲ್ಲಿ ಓದಿ. ಪ್ರವೇಶ ಆರಂಭವಾಗಿದೆ, ಈಗಲೇ ಸೇರಿ.
ಭಾಗಿಯಾಗಿರ್ತಾನೆ ಜಗ್ಗ. ಎರಡ್ ಸಾವಿರದ ನಾಲ್ಕರಲ್ಲಿ ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಿರುವಂತಹ ಪ್ರಕರಣ ಕೂಡ ಈತನ ಮೇಲಿರುತ್ತೆ. ಐಪಿಸಿ ಸೆಕ್ಷನ್ ಮುನ್ನೂರ ಇಪ್ಪತ್ಮೂರು, ಮುನ್ನೂರ ಇಪ್ಪತ್ತಾರರ ಅಡಿಯಲ್ಲಿ ಜಗದೀಶ್ ವಿರುದ್ಧ ಈ ಪ್ರಕರಣ ದಾಖಲಾಗಿರುತ್ತೆ. ಬಿಕ್ಲು ಶಿವನ ಕೊಂದಿರುವಂತಹ ಜಗದೀಶ್ನ ರಕ್ತ ಚರಿತ್ರೆಯನ್ನ ನೋಡ್ತಾ ಇದ್ರೆ ಎಷ್ಟು ಕೊಲೆಗಳಾಗಿರಬಹುದು, ಈತನ ಮೇಲೆ ಇಷ್ಟೆಲ್ಲಾ ಕೇಸ್ಗಳಿದೆಯಲ್ಲ, ಈತ ಎಲ್ಲ ಅಡುಗೆ ಕುಳಿತಿರಬಹುದು, ಈತನಿಗೆ ಶ್ರೀರಕ್ಷೆಯಾಗಿ ಬೆನ್ನಿಗೆ ನಿಂತ್ಕೊಂಡು ಇಷ್ಟು ದಿನಗಳ ಕಾಲ ಈತನನ್ನ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾದ್ರೂ ಯಾರು? ಈ ಎಲ್ಲಾ ಮಾಹಿತಿಗಳನ್ನ ಪೊಲೀಸರಿಗೆ ಕಲೆ ಹಾಕಲಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತೇಳರಿಂದ ತೊಂಬತ್ತೆಂಟರಲ್ಲಿ ಜೆ ಪಿ ನಗರದಲ್ಲಿ ಎರಡು ಡಕಾಯಿತಿ ಪ್ರಕರಣಗಳು ಕೂಡ ದಾಖಲಾಗಿರುತ್ತೆ. ಅದರಲ್ಲೂ ಕೂಡ ಜಗದೀಶ್ ಮೇಲೆ ಕೇಸ್ ಕೂಡ ದಾಖಲಾಗಿರುತ್ತೆ. ಘಟನೆಗೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. ನೇರ ಸಂಪರ್ಕದಲ್ಲಿ ರಾಚಪ್ಪ ಇದ್ದಾರೆ. ರಾಚಪ್ಪ, ಒಂದ್ ಕಡೆ ಜಗದೀಶ್ನ ಹಿನ್ನೆಲೆ ನೋಡ್ತಾ ಇದ್ರೆ ಭಯವಾಗುತ್ತೆ. ಹದಿನಾರು ಕೇಸ್ಗಳು ಆತನ ಮೇಲೆ ದಾಖಲಾಗಿರುವಂತದ್ದು, ಆತನ ಹುಡುಕಾಟ ಕೂಡ ನಡೆಸ್ತಾ ಇರುತ್ತೆ. ಮತ್ತೊಂದು ಕಡೆಯಲ್ಲಿ ಈಗ ಸ್ಯಾಮೆಲ್ ಕೂಡ ಒಂದಷ್ಟು ಮಾಹಿತಿಗಳನ್ನ ಬಾಯ್ಬಿಟ್ಟಿದ್ದಾನೆ. ತಾನೇ ಬಿಕ್ಲು ಶಿವನ ಹಿಂದೆ ಬಿದ್ದಿದ್ದು ನಲವತ್ತೈದು ದಿನಗಳ ಕಾಲ ಚಾಚು ತಪ್ಪದೆ ಮಾಹಿತಿಯನ್ನು ಅಪ್ಡೇಟ್ ಮಾಡ್ತಿದ್ದ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಲಭ್ಯವಾಗ್ತದೆ. ಏನೆಲ್ಲ ಬೆಳವಣಿಗೆಗಳಾಗಿದೆ ಈ ಕೇಸ್ಗೆ ಸಂಬಂಧಪಟ್ಟಂತೆ, ಏನೆಲ್ಲ ಸ್ಪಷ್ಟ ಮಾಹಿತಿಗಳು ಲಭ್ಯವಾಗ್ತದೆ?
ಬಿಕ್ಲು ಶಿವ ಕೊಲೆ ಕೇಸ್ನಲ್ಲಿ ಎ ಒನ್ ಆರೋಪಿ ಆಗಿರುವಂತಹ ಜಗದೀಶ್ ಸದ್ಯಕ್ಕೆ ತಲೆ ಮರೆಸ್ಕೊಂಡಿದ್ದಾನೆ. ಆತ ತಮಿಳುನಾಡಲ್ಲಿ ಇದ್ದಾನೆ ಅನ್ನುವಂತಹ ಮಾಹಿತಿಯನ್ನು ಆಧರಿಸಿ ವಿಶೇಷವಾದಂತಹ ಒಂದು ತನಿಖಾ ತಂಡ ಆತನ ಪತ್ತೆಗೂ ಕೂಡ ಬಲೆ ಬೀಸಿರುವಂಥದ್ದು. ಇದೆಲ್ಲದರ ಬೆಳವಣಿಗೆ ಒಂದು ಕಡೆ ಆದ್ರೆ, ಈ ಎ ಒನ್ ಆರೋಪಿ ಜಗದೀಶ್ ಅಲಿಯಾಸ್ ಜಗ್ಗ ಏನಿದ್ದಾನೆ, ಆತ ಇಂದಿರಾನಗರದಲ್ಲಿ ವಾಸ ಇದ್ದ. ಅಂದಿನಿಂದಲೂ ಕೂಡ ಒಂದಿಷ್ಟು ಕಳ್ಳತನ, ಡಕಾಯಿತಿ, ರಾಬರಿ ಮಾಡ್ಕೊಂಡಿದ್ದಂಥವನು ಇವತ್ತು ಒಬ್ಬ ಮಾಜಿ ಸಚಿವ ಹಾಗಿನ ಶಾಸಕರ ಜೊತೆಗೆ ಒಡನಾಟ ಇಟ್ಕೊಂಡಿರುವಷ್ಟು ಮಟ್ಟಕ್ಕೆ ಬೆಳೆದಿದ್ದಾನೆ. ಆತನ ಹಿನ್ನೆಲೆಯನ್ನು ನೋಡ್ತಾ ಹೋದ್ರೆ ಶಕುಂತಲಾ, ಆತ ಏನು ಸ ತೊಂಬತ್ತರ ದಶಕದಿಂದಲೂ ಕೂಡ ಈ ರೀತಿಯಾಗಿ ಕಳ್ಳತನ ಮಾಡ್ಕೊಂಡು ಬರ್ತಾ ಇದ್ದ. ಅದಾದ ನಂತರದಲ್ಲಿ ದರೋಡೆ ಮಾಡ್ದ, ಡಕಾಯಿತಿ ಮಾಡ್ದ. ಅದಾದ ನಂತರದಲ್ಲಿ ಎರಡ್ ಸಾವಿರದ ಎಂಟರಲ್ಲಿ ಒಂದು ಕೊಲೆ ಕೇಸ್ ಆಗತ್ತೆ ಕೆ ಆರ್ ಪುರಂ ಅಲ್ಲಿ. ಆ ಒಂದು ಕೊಲೆ ಕೇಸಲ್ಲೂ ಕೂಡ ಆತ ಭಾಗಿಯಾಗಿರ್ತಾನೆ. ಹೀಗೆ ಆ ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕರಿಂದ ಇಲ್ಲಿವರೆಗೂ ಕೂಡ ಸುಮಾರು ಹದಿನಾರು ಕೇಸ್ಗಳು ಜಗದೀಶ್ ಮೇಲೆ ಇರುವಂಥದ್ದು. ಇದಾಗಿಯೂ ಕೂಡ ಆತ ಹೆಣ್ಣೂರು ಪೊಲೀಸ್ ಠಾಣೆಯ ರೌಡಿ ಶೀಟರ್ ಆಗಿರ್ತಾನೆ. ಶಾಸಕರು ತಮ್ಮ ಪ್ರಭಾವವನ್ನು ಬಳಸಿ ರೌಡಿ ಪಟ್ಟಿಯಿಂದ ಆತನ ಹೆಸರನ್ನ ಕೈ ಬಿಟ್ಟಿದ್ರು ಅನ್ನುವಂಥ ಆರೋಪ ಕೂಡ ಇರುವಂಥದ್ದು. ಮತ್ತೊಂದು ಕಡೆ ಈ ಒಂದು ಪ್ರಕರಣದ ಸದ್ಯಕ್ಕೆ ಬಂಧಿತ ಆರೋಪಿ ಇರುವಂತಹ ಸ್ಯಾಮುಯಲ್ ಏನಿದ್ದಾನೆ, ಆತ ಬಿಕ್ಲು ಶಿವನನ್ನ ಕಂಪ್ಲೀಟ್ ಆಗಿ ವಾಚ್ ಮಾಡ್ತಾ ಇದ್ದ. ಪ್ರತಿದಿನ ಕೂಡ ಆತ ಎಲ್ಲಿ ಹೋಗ್ತಾನೆ, ಎಲ್ಲಿಗೆ ಬರ್ತಾನೆ ಅಂತ ಹೇಳಿ ಮೂವ್ಮೆಂಟ್ ಅನ್ನ ವಾಚ್ ಮಾಡಿ ಎಲ್ಲವನ್ನ ಕೂಡ ಜಗದೀಶ್ ಜೊತೆಗೆ ಆರೋಪಿಗಳಾದಂತಹ ಕಿರಣ್ಗೆ ಮಾಹಿತಿಯನ್ನ ಕೂಡ ಕೊಡ್ತಾ ಇದ್ದ. ಅದಕ್ಕಾಗಿ ಆತ ದಿನಕ್ಕೆ ಒಂದು ಸಾವಿರದಂತೆ ಹಣವನ್ನ ಪಡ್ಕೊಳ್ತಾ ಇದ್ದ ಅನ್ನುವಂತ ಮಾಹಿತಿಯನ್ನ ಕೂಡ ಸದ್ಯಕ್ಕೆ ತನಿಖೆ ವೇಳೆ ತನಿಖಾಧಿಕಾರಿಗಳ ಮುಂದೆ ಬಾಯಿ ಬಿಟ್ಟಿರುವಂತದ್ದು. ಅಂದ್ರೆ ಬಿಕ್ಲು ಶಿವ ಜೊತೆಗೆ ಜಗದೀಶ್ ಇಬ್ರು ಕೂಡ ಗೆಳೆಯರಾಗಿದ್ದಂಥವ್ರು. ಆದ್ರೆ ಕಿತ್ತಗನೂರು ಜಮೀನು ವಿಚಾರಕ್ಕೆ ಸಂಬಂಧಪಟ್ಟಂತೆ ಫೆಬ್ರವರಿಯಲ್ಲಿ ರವಿ ಎಂಬಾತ ಕಾಂಪೌಂಡ್ ಅನ್ನು ಹಾಕೋತಾ ಇರ್ತಾನೆ ಆ ಒಂದು ಜಮೀನಿಗೆ. ಅದಕ್ಕೆ ಬ್ಯಾಕಪ್ ಆಗಿ ಜಗದೀಶ್ ಹಾಗೇನೆ ಕಿರಣ್ ಇರ್ತಾರೆ. ಬಿಕ್ಲು ಶಿವ ಹುಡುಗರು ಹೋಗಿ ಅದನ್ನು ಡೆಮಾಲಿಷನ್ ಮಾಡುವಂತ ಸಂದರ್ಭದಲ್ಲಿ ಅಂದಿನಿಂದ ಇಬ್ಬರ ನಡುವೆ ವೈಷಮ್ಯ ಶುರುವಾಗಿ ಅಂದಿನಿಂದಲೂ ಕೂಡ ಈ ಒಂದು ಬಿಕ್ಲು ಶಿವನನ್ನ ವಾಚ್ ಮಾಡೋದಕ್ಕೆ ಸ್ಯಾಮ್ಯುಲ್ ಅನ್ನ ಇಟ್ಕೊಂಡಿದ್ದ ಅನ್ನುವಂತಹ ಸಂಗತಿಗಳು ಕೂಡ ಈಗ ತನಿಖೆಯಲ್ಲಿ ಗೊತ್ತಾಗ್ತಾ ಇರುವಂತದ್ದು.
ಓಕೆ,
ಶಕುಂತಲಾ.
ಧನ್ಯವಾದ ರಾಜಪ್ಪ ತಮ್ಮೆಲ್ಲ ಲೈವ್ ಅಪ್ಡೇಟ್ಸ್ಗಾಗಿ. ಇದು ಬಿಕ್ಲು ಶಿವನ ಕೊಲೆಗೆ ಸಂಬಂಧಪಟ್ಟಂತ ಅಪ್ಡೇಟ್ ಇದು. ಈಗ ಏವನ್ ಆರೋಪಿಯಾಗಿರುವಂತಹ ಜಗದೀಶ್ನ ರಕ್ತ ಚರಿತ್ರೆ ಒಂದೊಂದೇ ಬಯಲಾಗ್ತಾ ಇದೆ. ಬರೋಬ್ಬರಿ ಹದಿನಾರು ಕೇಸ್ಗಳಲ್ಲಿ ಈತ ಭಾಗಿಯಾಗಿದ್ರು ಕೂಡ ಸಚಿವರು, ಮಾಜಿ ಸಚಿವರು, ಶಾಸಕರು ಪ್ರಭಾವವನ್ನು ಬೆಳೆಸಿ ಯಾವುದೇ ರೌಡಿ ಶೀಟರನ್ನ ಈತನ ಮೇಲಿರಲಿಲ್ಲ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಸಿಗ್ತಾ ಇದೆ.